ನಮಗಾಗಿ ನಾಲ್ಕು ಜನ ಇದ್ದಾರೆ ಅಂದರೆ ಜೀವನಕ್ಕೆ ಒಂದು ಪರಿಪೂರ್ಣವಾದ ಅರ್ಥ ಅಂತ ಹೇಳ್ತಾರೆ. ನಮಗಾಗಿ ನಾಲ್ಕು ಜನ ಇರಬೇಕು ಅಂದರೆ ತುಂಬ ತುಂಬ ಏನಾದರೂ ಮಾಡಬೇಕು ಅಂತ ಹೇಳ್ತಾರೆ. ಇದು ಸಂತೋಷ ಮಾರ್ಗ ಅಂತಲೂ ಹೇಳ್ತಾರೆ. ಚೆನ್ನಾಗೇ ಇದೆ. ಆ ಸಂತೋಷ ಹಾಗೆ ಉಳಿಬೇಕು ಅಂದರೆ ಯಾರೂ ಏನೂ ಹೇಳೋದಿಲ್ಲ ಅಲ್ವಾ? ಜೀವನ ಸಂತೋಷವಾಗಿ ಸಾಗಬೇಕು ಅಂದರೆ ಚಾಣಕ್ಯ ಹೇಳಿದ ಕೆಲವು ಸೂತ್ರಗಳನ್ನು ಪಾಲಿಸಬೇಕು. ಚಾಣಕ್ಯ ಒಬ್ಬ ದೊಡ್ಡ ವ್ಯಕ್ತಿ, ಮೇಧಾವಿ. ಜೀವನದ ಕೆಲವು ವಿಷಯಗಳನ್ನು ಇತರರಲ್ಲಿ ವ್ಯಕ್ತಪಡಿಸಬಾರದು ಎಂದು ಚಾಣಕ್ಯ ತುಂಬ ವಿವರವಾಗಿ ಹೇಳಿದ್ದಾರೆ. ನಿಮ್ಮ ಜೀವನ ಸಂತೋಷವಾಗಿ ಇರಬೇಕು ಅಂದರೆ ಕೆಲವು ಸಂಗತಿಗಳನ್ನು ಯಾವುದೇ ಸಂದರ್ಭದಲ್ಲಿ ಇತರರಲ್ಲಿ ಚರ್ಚಿಸಬಾರದು. ಚಾಣಕ್ಯನನ್ನು ಜ್ಞಾನಿ ಇರುವ ವ್ಯಕ್ತಿಯಾಗಿಯೂ ಎಂತಹ ಸಮಸ್ಯೆಗಳಿಗಾಗಲಿ ಪರಿಹರಿಸುವಂಥ ವ್ಯಕ್ತಿಯನ್ನಾಗಿಯೂ ಭಾವಿಸುತ್ತೇವೆ. ಆರ್ಥಿಕ ಸಮಸ್ಯೆಯಾಗಲಿ ವೈಯಕ್ತಿಕ ಸಮಸ್ಯೆಯಾಗಲಿ ಚಾಣಕ್ಯನಲ್ಲಿ ಉತ್ತರವಿರುತ್ತದೆ. ಚಾಣಕ್ಯನನ್ನು kautilya ಹಾಗೂ vishnuguptha ಅಂತಲೂ ಕರೆಯುತ್ತೇವೆ. ಇವರ ಆಲೋಚನೆಗಳು, ಹೇಳುವ ವಿಷಯಗಳು ಈಗಿನ ಜನರಿಗೂ ತುಂಬ ಉಪಯುಕ್ತಕರವಾಗಿರುತ್ತದೆ. ಇತರರಲ್ಲಿ ಚರ್ಚಿಸಬಾರದ ವಿಷಯಗಳು ಯಾವುದು ಅಂತ ಹೇಳ, ಯಾವುದೇ ಸಂದರ್ಭದಲ್ಲಿಯೂ ಆರ್ಥಿಕ ಪರಿಸ್ಥಿತಿಯನ್ನು ಕುರಿತು ಇತರರಲ್ಲಿ ಚರ್ಚಿಸಬಾರದು ಎನ್ನುವುದು ಚಾಣಕ್ಯ ಹೇಳುವುದರಲ್ಲಿ ಮೊದಲನೆಯದು. ಒಂದು ವೇಳೆ ದುಡ್ಡು ಜಾಸ್ತಿ ಖರ್ಚಾಗ್ತಾ ಇದೆ, ಆರ್ಥಿಕ ಸಮಸ್ಯೆಗೆ ಗುರಿಯಾಗಿದ್ದರೆ ಅದನ್ನು ಇತರರಲ್ಲಿ ಹೇಳಿಕೊಳ್ಳಬೇಡಿ, ಅದನ್ನು ನಿಮ್ಮ ಮನಸ್ಸಿನಲ್ಲೇ ಇಟ್ಟುಕೊಳ್ಳಿ. ಯಾಕೆಂದರೆ ದುಡ್ಡಿನ ಸಮಸ್ಯೆ ಇದೆ ಅಂತ ಇತರರಲ್ಲಿ ಹೇಳಿದರೆ ಅವರು ನಿಮಗೆ ಸಹಾಯ ಮಾಡುವುದಿಲ್ಲ. ಒಂದು ವೇಳೆ ಅವರು ಸಹಾಯ ಮಾಡಿದರೂ ಅದು ನಕಲಿಯದೇ ಆಗಿರುತ್ತದೆ. ಚಾಣಕ್ಯನ ಪ್ರಕಾರ ಬಡತನಕ್ಕೆ ಸಮಾಜದಲ್ಲಿ ಗೌರವವಿರುವುದಿಲ್ಲ. ತನ್ನ ಆಸ್ತಿ ಆರ್ಥಿಕ ಪರಿಸ್ಥಿತಿಯನ್ನು ಕುರಿತು ತಮ್ಮ ಮನಸ್ಸಿನಲ್ಲೇ ಇಟ್ಟುಕೊಳ್ಳಬೇಕು. ಇನ್ನು ವೈಯಕ್ತಿಕ ವಿಷಯವನ್ನಾಗಲಿ ಸಮಸ್ಯೆಗಳನ್ನಾಗಲಿ ನಿಮ್ಮ ಮನಸ್ಸಿನಲ್ಲೇ ಇಟ್ಟುಕೊಳ್ಳಿ, ಇತರರಲ್ಲಿ ಹಂಚಿಕೊಳ್ಳಬಾರದು. ಹಂಚಿಕೊಂಡರೆ ಇತರರು ತಮ್ಮನ್ನು ವ್ಯಂಗ್ಯವಾಗಿ ಹಾಸ್ಯ ಮಾಡುತ್ತಾರೆ, ಮತ್ತಷ್ಟು ಕೀಳಾಗಿ ನೋಡುತ್ತಾರೆ, ನಿಮ್ಮಿಂದೆ ಹೋಗಿ ನಗಾಡ್ತಾರೆ. ಇನ್ನು ಎಲ್ಲದಕ್ಕಿಂತಲೂ ಮುಖ್ಯವಾಗಿರುವುದು, ಒಬ್ಬ ವ್ಯಕ್ತಿಯು ತನ್ನ ಸಂಗಾತಿಯ ವ್ಯಕ್ತಿತ್ವದ ಬಗ್ಗೆ ಇತರರೊಂದಿಗೆ ಹೇಳಬಾರದು. ಹಾಗೊಂದು ವೇಳೆ ತನ್ನ ಸಂಗಾತಿಯ ವ್ಯಕ್ತಿತ್ವದ ಬಗ್ಗೆ ಹೇಳಿಕೊಂಡಲ್ಲಿ ಮುಂದೆ ಭಯಂಕರವಾದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಒಂದು ವೇಳೆ ನೀವು ಇತರರಿಂದ ಅವಮಾನಕ್ಕೆ ಒಳಗಾಗಿದ್ದರೆ, ಸಮಾಜದಲ್ಲಿ ನಿಮ್ಮ ಮೇಲೆ ನಿರ್ಲಕ್ಷ್ಯವಿದ್ದರೆ ಆ ವಿಷಯಗಳನ್ನು ಇತರರಿಗೆ ಹೇಳಿಕೊಳ್ಳಬೇಡಿ. ಒಂದು ವೇಳೆ ಅದನ್ನು ನೀವು ಹೇಳಿಕೊಂಡಲ್ಲಿ ಇತರರು ಕೇಳಿಕೊಂಡು ಎಂಜಾಯ್ ಮಾಡ್ತಾರೆ. ಇದರಿಂದ ನಿಮ್ಮ ಆತ್ಮಗೌರವವು ಆತ್ಮವಿಶ್ವಾಸವೂ ಕಳೆದುಕೊಳ್ಳುತ್ತೀರಿ. ಆದುದರಿಂದ ಈ ನಾಲ್ಕು ವಿಷಯಗಳನ್ನು ಇತರರಲ್ಲಿ ಹೇಳಿಕೊಳ್ಳಬೇಡಿ. Be alert. ಈ ಸೂತ್ರಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಇನ್ನೂ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಾರದಲ್ಲಿ ಮತ್ತೊಂದು ವಿಷಯಗಳೊಂದಿಗೆ ನಿಮ್ಮೊಂದಿಗೆ ಇರುತ್ತೇವೆ. ಧನ್ಯವಾದಗಳು.